ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಬರ್ರಿ, ಇವತ್ತು ನಾನು ನಿಮಗೆ ಭಾಳ ಸುಲಭವಾಗಿ ಬೇಕ್ರಿ ಒಳಗೆ ಸಿಗುವಂಥ ಘಾಟೆನ ಮನ್ಯಾಗ ಮಾಡಿ ತೋರಿಸ್ತೀನಿ. ಕ್ವಿಕ್ಕಾಗಿ ಮತ್ತು ಈಸಿಯಾಗಿ ನೀವು ಈ ಒಂದು ರೆಸಿಪಿನ ಮಾಡ್ಬೋದು. ಎಲ್ಲರಿಗೂ ಇಷ್ಟವಾಗುವಂಥ ರೆಸಿಪಿ, ಭಾಳ ಸಾಫ್ಟ್ ಆಗಿರುವಂಥ ಈ ಒಂದು ಘಾಟೆನ ಸುಲಭವಾಗಿ ನಾವು ಮನ್ಯಾಗ ಹೆಂಗೆ ಮಾಡೋದಂತ ನಿಮಗೆ ಇವತ್ತು ನಾನು ಹೇಳ್ತೀನಿ. ಬರ್ರಿ ಬರ್ರಿ, ಈಗ ರೆಸಿಪಿ ಶುರು ಮಾಡೋಣ. ನೋಡಿರಿ, ಇಲ್ಲಿ 2 ಕಪ್ಪು ನಾನಿಲ್ಲಿ ಬೇಸನ್ ಹಿಟ್ಟು ತೊಗೊಂಡಿನಿ, ಹಸಿ ಕಡಲೆ ಹಿಟ್ಟು ತೊಗೊಂಡಿನಿ. ಇದನ್ನು ಸಾನಿಸಿ ತೊಗೊಂಡೀನಿ ರೀ. ಈಗ ಇದನ್ನು ಸೈಡಿಗೆ ಇಡೋಣ. 2 ಕಪ್ ಕಡಲೆ ಹಿಟ್ಟಿಗೆ ಇಲ್ಲಿ ಒಂದು ನಾನು ಅರ್ಧ ಕಪ್ಪಷ್ಟು ಎಣ್ಣೆನ ತಗೊಂಡಿನಿ, ಅಡುಗೆ ಎಣ್ಣೆ. ನೋಡಿರಿ, ಇಲ್ಲಿ ನಾನು ಅರ್ಧ ಕಪ್ ಎಣ್ಣೆಗೆ ಅರ್ಧ ಕಪ್ಪಷ್ಟು ನೀರು ಹಾಕತ್ತೀನಿ ನೋಡಿರಿ. ಹಂಗೆ ನೋಡಿರಿ, ಇಲ್ಲಿ ನಾನು ಅರ್ಧ ಚಮಚ ಅರ್ಧ ಸ್ಪೂನಷ್ಟು ಸೋಡಾ, ಅಡುಗೆ ಸೋಡಾನ ಹಾಕ್ತೀನಿ. ಹಂಗೆ ರುಚಿಗೆ ತಕ್ಕಷ್ಟು ಉಪ್ಪು. ಭಾಳ ಸುಲಭವಾಗಿ ನಾವು ಬೇಕ್ರಿಯಾಗ ಸಿಗುವಂಥ ಈ ಘಾಟೆನ ಪಟಾಪಟ್ ಅಂತ ಮನ್ಯಾಗ ಮಾಡ್ಬೋದು. ನೋಡಿರಿ, ಇದನ್ನು ಈ ಥರ ಮಿಕ್ಸ್ ಮಾಡ್ಕೊತನೇ ಹೋಗ್ಬೇಕು. ಇದು ಗುಳ್ಳಿ ಗುಳ್ಳಿಯಾಗಿ ಗಟ್ಟಿ ಆಗತ್ತೆ. ನೋಡಿರಿ, ಕಲರ್ ಹೆಂಗೆ ಚೇಂಜ್ ಆಗತ್ತೈತಿ, ಈ ಥರ ಇದು ಕಲರ್ ಚೇಂಜ್ ಆಗತ್ತೆ. ನೀಟಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಒಂದು 4-5 ನಿಮಿಷ ಇದನ್ನು ಮಿಕ್ಸ್ ಮಾಡಿದ್ರೆ ಸಾಕು ನೋಡಿರಿ. ಚೆನ್ನಾಗಿ ಕಲಸಿದ್ರೆ ಸಾಕು. ಬೇಕ್ರಿ ಒಳಗೆ ಯಾವ ಥರ ನಿಮಗೆ ಘಾಟೆ ಸಿಗ್ತೈತೆ ನೋಡಿರಿ, ಅದೇ ಥರ ನಾವು ಮನ್ಯಾಗನ ಸುಲಭವಾಗಿ ಮಾಡ್ಬೋದು. ನೋಡಿರಿ, ಯಾವ ಥರ ಒಂದು ಗಟ್ಟಿ ರೀತಿಯೊಳಗೆ ನಿಮ್ಗೆ ಇದೊಂದು ನೀರು, ಎಣ್ಣೆ ಮತ್ತು ಸೋಡಾ, ಉಪ್ಪು ಹಾಕಿವೆಲ್ಲ ಒಂದು ತಿಕ್ನೆಸ್ ಬರ್ತೈತೆ ನೋಡಿರಿ. ನೀಟಾಗಿ ಕಲಸ್ಬೇಕು. ಕಲರ್ ಕೂಡ ಚೇಂಜ್ ಆಗ್ತೈತೆ ನೋಡಿರಿ. ನೋಡಿರಿ, ಇದು ಯಾವ ಥರ ಆಗೈತಿ ಈಗ. ಗಟ್ಟಿ ಆಕತ್ ನೋಡ್ರಿ ಅದು. ಅಂದ್ರೆ ಗುಳ್ಳೆ ಗುಳ್ಳೆಯಾಗಿ ಬರ್ತೈತಲ್ರಿ, ಹಾಗಾಗಿ ಈ ಥರ ಕಾಣ್ತೈತಿ ನೋಡಿರಿ. ಈಗ ನಾವು ಇದನ್ನು ಕಡಲೆ ಹಿಟ್ಟಿಗೆ ಸೇರಿಸೋಣ. ಈ ಹಿಟ್ಟಿಗೆ ಇದನ್ನು ಸ್ವಲ್ಪ ಸ್ವಲ್ಪ ಹಾಕಬೇಕಾಗತ್ತೆ, ಹಾಕಿ ಕಲಸ್ಬೇಕು ನೋಡಿರಿ.
ಇದನ್ನು ಚೆನ್ನಾಗಿ ಕಲಿಸ್ಬೇಕು ನೋಡ್ರಿ. ಇದನ್ನು ಗಟ್ಟಿಗೆ ನಾದಿ ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕೂಡ ಕಲಸ್ಬೋದು. ಆದ್ರೆ ಇಲ್ಲಿ ನಾನು ಇದಕ್ಕೆ ನೀರು ಎಷ್ಟು ಬೇಕು ನೋಡ್ರಿ ಅಷ್ಟು ಈ ಎಣ್ಣೆ ಒಳಗನ ಹಾಕ್ಬಿಟ್ಟಿನಿ. ನೀರು ಕಡಿಮೆ ಆದ್ರೆ ಮತ್ತೆ ಹಾಕೋಣಂತ್ರಿ. ಈಗ ಇದನ್ನು ಕಲಸ್ಬೇಕು. ಕಲರ್ ಫುಲ್ ಚೇಂಜ್ ಆಗ್ಬೇಕ್ರಿ ಇದು, ಅಷ್ಟು ಚೆನ್ನಾಗಿ ಇದನ್ನು ನೀಟಂಗೆ ನಾದಬೇಕು. ಇದಕ್ಕೆ ನೀರಿನ ಅವಶ್ಯಕತೆ ಐತ್ರಿ. ಈಗ ನಾವು ಇದಕ್ಕೆ ನೀರು ಹಾಕಬೇಕು. ನೋಡ್ರಿ, ನಾವು ಇದನ್ನು ಹಿಟ್ಟು ಎಷ್ಟು ಹದವಾಗಿ ನಾದ್ತೀವಿ ಅಷ್ಟು ಹದವಾಗಿ ಈ ಘಾಟೆ ಬರ್ತಾವು. ಕೈಗೆ ಸ್ವಲ್ಪ ಅಂಟ್ತೈತಿ, ಅಂಟಿದ್ರೂ ಕೂಡ ನಾವು ಇದನ್ನು ಚೆನ್ನಾಗಿ ನಾದಬೇಕು ನೀಟಂಗೆ. ನೋಡಿರಿ, ನಾವು ನಾದ್ದಂಗೆ ನಾದ್ದಂಗೆ ಕಲರ್ ಚೇಂಜ್ ಆಕೋಂತನ ಬರ್ತೈತೆ ಅದು. ಇದಕ್ಕೆ ನೀವು ಸ್ವಲ್ಪ ಅರಿಶಿಣನೂ ಹಾಕ್ಬೋದು. ನಾನಿಲ್ಲಿ ಅರಿಶಿಣ ಹಾಕಿಲ್ಲ. ಹದವಾಗಿ ನಾದಬೇಕು. ನೀವು ಜಾಸ್ತಿ ಮಾಡೋದಾದ್ರೆ ಫಸ್ಟು ಗಟ್ಟಿಯಾಗಿ ನಾದಿಟ್ಟು ಆಮೇಲೆ ಸ್ವಲ್ಪ ಸ್ವಲ್ಪ ಇದನ್ನು ಚೆನ್ನಾಗಿ ನಾದ್ಕೊಂಡು ನಾದ್ಕೊಂಡು ಈ ಒಂದು ಘಾಟೆನ ಕರಿಬೋದು. ಗಟ್ಟಂಗೆ ಹಿಟ್ಟು ನಾದಬೇಕಾದ್ರೆ ಏನು ಮಾಡ್ಬೇಕಂದ್ರೆ, ನಾನು ಅರ್ಧ ಕಪ್ ನೀರು ಹಾಕಿನಲ್ಲ, ನೀವು ಕಾಲು ಭಾಗದಷ್ಟು ನೀರು ಹಾಕಿದ್ರೆ ಸಾಕು. ಅರ್ಧದೊಳಗೆ ಅರ್ಧ ನೀರು ಹಾಕಿದ್ರೆ ಈ ಹಿಟ್ಟು ಗಟ್ಟಂಗೆ ಬರ್ತೈತಿ. ಆಗ ಸ್ವಲ್ಪ ಹಿಟ್ಟು ತೆಗೆದಿಟ್ಟು ಇನ್ನೂ ಸ್ವಲ್ಪ ಹಿಟ್ಟು ನಾದಿ ನಾದಿ ಕಲಸಿ ಮಾಡ್ಬೋದು. ನೋಡಿರಿ, ಇದಕ್ಕೆ ಸ್ವಲ್ಪ ನಾನಿಲ್ಲಿ ಅಜ್ವಾನ್ ಹಾಕ್ತೀನಿ. ಅಜ್ವಾನ್ 1 ಸ್ಪೂನ್ನಷ್ಟು ತಿಕ್ಕಿ ಹಾಕಬೇಕು. ಅಜ್ವಾನ್ ಬದಲಾಗಿ ಜೀರಿಗೆನೂ ಹಾಕ್ಬೋದು ಅಥವಾ ಎರಡನ್ನೂ ಹಾಕ್ಬೋದು. ಇದನ್ನು ನಾವು ಕರಿತೀವಲ್ಲ, ಇದಕ್ಕೆ ಸೋಡಾನು ಹಾಕಿವಿ, ಹಾಗಾಗಿ ಅಜ್ವಾನ್ ಅಥವಾ ಜೀರಿಗೆ ಹಾಕಿದ್ರೆ ಭಾಳ ಚಲೋ ನೋಡಿರಿ. ಈ ಹಿಟ್ಟಿನ ಹದ ಹೆಂಗೈತೆ ಅಂತ ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಇಲ್ಲಿ ನೋಡಿರಿ, ಹಿಟ್ಟಿನ ಹದ ಈ ಥರ ಇರಬೇಕು.
ನೋಡಿರಿ, ಈ ಥರ ಹಿಟ್ಟಿನ ಹದ ಇರಬೇಕು. ಇಲ್ಲಿ ನಾನು ಒಂದು ಸಂಡಿಗೆ ಮಣಿನ ತೊಗೊಂಡೀನಿ ರೀ. ಅದಕ್ಕೆ ಸ್ವಲ್ಪ ಒಳಗೆ ಆಯಿಲನ್ನು ಹಚ್ತೀನಿ. ಇದಕ್ಕೆ ಅಂಥೇಳಿ ಒಂದು ಘಾಟೆ ಮಾಡೋಕ್ಕಂಥೇಳಿ ಒಂದು ಮಣಿ ಇರ್ತೈತಿ, ಅದನ್ನು ಬೇಕಂದ್ರೂ ಉಪಯೋಗ ಮಾಡ್ಬೋದು. ಇಲ್ಲಂದ್ರೆ ಈ ಥರ ಸಂಡಿಗೆ ಮಣಿಯಿಂದನ ನೀವು ಈ ಘಾಟೆನ ಮಾಡ್ಬೋದು. ನೋಡಿರಿ, ಚಕ್ಲಿ ಮಾಡ್ತೀವಲ್ಲ ಆ ಥರ ಒಂದು ಮಣಿನ ಹಾಕಿನ ಇಲ್ಲಿ. ಆಮೇಲೆ ಇದಕ್ಕೊಂದು ಸ್ವಲ್ಪ ಹಚ್ಚಬೇಕು. ಚೂರು ಹಚ್ಚಿದ್ರೆ ಸಾಕು ನೋಡಿರಿ, ಆಯಿಲ್ ಜಾಸ್ತಿ ಬೇಕಾಗಿಲ್ಲ ಎಣ್ಣೆ. ನೋಡಿರಿ, ಕೈಗೆ ಸ್ವಲ್ಪ ಆಯಿಲ್ ಹಚ್ಕೊಂಡು ಇದನ್ನು ಹಾಕ್ಬೋದು. ನೋಡಿರಿ, ಒಲೆ ಮೇಲೆ ಎಣ್ಣೆ ಕಾಯಕತ್ತೈತಿ. ಎಣ್ಣೆ ಭಾಳ ಬಿಸಿ ಇರಬಾರ್ದು, ಸ್ವಲ್ಪ ಬಿಸಿ ಆಗಿರಬೇಕು. ಸಣ್ಣ ಉರಿಯೊಳಗೆ ಎಣ್ಣೆನ ಬಿಸಿ ಮಾಡಿರ್ಬೇಕು. ಈಗ ಇದನ್ನು ನಾನು ಈ ಘಾಟೆನ ಬಿಡ್ತೀನಿ ನೋಡಿರಿ. ನೋಡಿರಿ, ಈ ಥರ ನಿಮ್ಗೆ ಯಾವ ಥರ ಬೇಕು ಆ ಥರ ನೀವು ಇದನ್ನು ಬಿಡ್ಬೋದು. ಜಾಸ್ತಿ ಒತ್ತದು ಬೇಕಾಗಿಲ್ಲ, ಭಾಳ ಸುಲಭವಾಗಿ ಪಟಾಪಟ್ ಅಂತ ಆಕತ್ ನೋಡ್ರಿ ಇದು. ಉರಿ ಜಾಸ್ತಿ ಇರಬಾರ್ದು ನೋಡ್ರಿ, ಉರಿ ಸಣ್ಣ ಇರಬೇಕು ನೋಡ್ರಿ. ಈಗಿದು ಸರಿತೈತಿ ಹಿಂಗೆ ಸರಿಸಿದ್ರೆ. ಈಗ ಇದನ್ನು ನಾವು ಹೊಳಸಿ ಹಾಕ್ಬೇಕು ನೋಡ್ರಿ, ಮೆಲ್ಲ ಹುಷಾರಾಗಿ ಹಾಕ್ಬೇಕಾಗತ್ತೆ. ನೋಡ್ರಿ, ಈ ಥರ ಹೊಳಸಿ ಹಾಕಿದ ಮೇಲೆ ಇದನ್ನು ಕೂಡ ಚೆನ್ನಾಗಿ ಬೇಯಿಸ್ಬೇಕು. ನೋಡ್ರಿ, ಘಾಟೆ ಕೆಂಪಾಗಬಾರ್ದು, ಭಾಳ ಅಂದ್ರೆ ಭಾಳ ಸಾಫ್ಟಾಗಿ ಬರ್ತಾವೆ ನೋಡ್ರಿ. ಇಲ್ಲಿ ನೀವು ನೋಡ್ತಿರ್ಬೋದು ಈ ಘಾಟೆ ಎಷ್ಟು ಮಸ್ತ್ ಬಂದಾವ ಅಂಥೇಳಿ. ಈಗ ನಾನು ಇದನ್ನು ತೆಗಿತೀನಿ ರೀ. ಈಗ ಇದು ಫ್ರೈ ಆಗೈತಿ. ಎಣ್ಣೆ ಕಡಿಮೆನ ಹಿಡಿತೈತಿ ಇದು.
ನೋಡಿರಿ, ಇದನ್ನು ಸೇಮ ಫ್ರೈ ಮಾಡ್ತೀನಿ. ಎಲ್ಲನೂ ಫ್ರೈ ಮಾಡಿದ್ಮೇಲೆ ನಿಮ್ಗೆ ತೋರಿಸ್ತೀನಿ. ನೋಡಿರಿ, ಈಗ ಯಾವ ಥರ ಗುಳ್ಳಿ ಗುಳ್ಳಿಯಾಗಿ ಬರ್ತೈತಿ. ಫ್ರೈ ಆದಾಗ ಈ ಗುಳ್ಳಿ ಎಲ್ಲ ಇರಂಗಿಲ್ಲ, ಸ್ವಲ್ಪ ಲೈಟಾಗಿ ಬರ್ತಿರ್ತೈತಿ. ಆವಾಗ ಈ ಒಂದು ಘಾಟೆನ ಎಣ್ಣೆಯಿಂದ ತೆಗಿಬೇಕು. ಎಣ್ಣೆ ಒಳಗೆ ಘಾಟೆ ಹಾಕುವಾಗ ಎಣ್ಣೆ ಎಷ್ಟು ಹಿಡಿತೈತಿ ನೋಡಿರಿ, ಅಷ್ಟು ಮಾತ್ರ ಘಾಟೆನ ಇದ್ರೊಳಗೆ ನಾವು ಹಾಕಬೇಕು. ನೋಡಿರಿ, ಘಾಟೆ ರೆಡಿ ಆಗ್ಯಾವು. ಅರ್ಧ ಕೆಜಿ ಹಿಟ್ಟಿಗೆ ಅರ್ಧ ಚಮಚಕ್ಕಿಂತ ಕಡಿಮೆ ಸೋಡಾ ಹಾಕ್ರಿ, ಯಾಕಂದ್ರೆ ಜಾಸ್ತಿ ಸೋಡಾ ಆದ್ರೆ ಸರಿಯಾಗಿ ಬರಂಗಿಲ್ಲ. 2 ಗ್ಲಾಸಿಗೆ ಅರ್ಧ ಕಪ್ ಎಣ್ಣೆ ಹಾಕಬೇಕು. ಅತಿಯಾಗಿ ಎಣ್ಣೆನೂ ಆಗಬಾರ್ದು, ಅತಿಯಾಗಿ ಸೋಡಾನೂ ಆಗಬಾರ್ದು. ನೋಡಿರಿ, ಇಲ್ಲಿ ನಾ ಮಾಡಿರುವಂಥ ಘಾಟೆ ಹೆಂಗೆ ಬಂದಾವಂತ ನಿಮ್ಗೆ ತೋರಿಸ್ತೀನಿ. ನೀಟಾಗಿ ಬಂದವ್ರಿ, ಸಾಫ್ಟಾಗಿ ಆಗ್ಯಾವು ಮತ್ತು ಹಂಗೆ ಕರೆಕ್ಟಾಗಿ ಫ್ರೈ ಆಗ್ಯಾವು. ನೋಡಿರಿ ಎಷ್ಟು ಪಳ್ಳು ಪಳ್ಳಾಗ್ಯಾವು. ನೋಡಿರಿ, ನಾ ಮಾಡಿದಂಥ ಘಾಟಿ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಂಗೆ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಕುಟುಂಬದವರಿಗೆ ಈ ವಿಡಿಯೋನ ಶೇರ್ ಮಾಡಿರಿ. ಇದುವರೆಗೆ ನಮ್ಮ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಗೆ ತುಂಬ ತುಂಬ ಧನ್ಯವಾದಗಳು. ಇನ್ನೊಂದು ರೆಸಿಪಿ ತೊಗೊಂಡು ಬರ್ತೀನಿ.